ನಿಮ್ಮ ಮೊದಲ ಪ್ರಶ್ನೆ, ಪಾಕಿಸ್ತಾನದ ಜೈಲಿನಲ್ಲಿ ಇಪ್ಪತ್ತೊಂಬತ್ತು ವರ್ಷಗಳನ್ನು ಕಳೆದ ನಂತರ ಭಾರತಕ್ಕೆ ಮರಳಿದ ವ್ಯಕ್ತಿ ಯಾರು? Options A Kuldeep Singh, B Mahatma Gandhi, C Indira Gandhi ಮತ್ತು ಡಿ ಮನಮೋಹನ್ ಸಿಂಗ್. ಸರಿಯಾದ ಉತ್ತರ ಆಪ್ಷನ್ ಎ ಕುಲ್ದೀಪ್ ಸಿಂಗ್. ಕುಲ್ದೀಪ್ ಸಿಂಗ್ ಎಂಬುವವರು ಪಾಕಿಸ್ತಾನದ ಜೈಲಿನಲ್ಲಿ ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಕಳೆದಿದ್ದರು. ಪ್ರಶ್ನೆ ಎರಡು, ಏರ್ ಹೋಸ್ಟೆಸ್ನಲ್ಲಿ ಕೇವಲ ಹೆಣ್ಣು ಮಕ್ಕಳನ್ನೇ ಅತಿ ಹೆಚ್ಚು ಆಯ್ಕೆ ಯಾವ ಕಾರಣಕ್ಕೆ ಮಾಡಲಾಗುತ್ತದೆ? ಆಪ್ಷನ್ಸ್ ಎ ಅಂದದಿಂದ, ಬಿ ಮಾತನಾಡುವುದಕ್ಕೆ, ಸಿ ಆಕರ್ಷಣೆಗೆ ಮತ್ತು ಡಿ ತೂಕದಿಂದ. ಸರಿಯಾದ ಉತ್ತರ ಆಪ್ಷನ್ ಡಿ ತೂಕದ ಕಾರಣದಿಂದ. ಹೆಣ್ಣು ಮಕ್ಕಳು ಸಾಮಾನ್ಯವಾಗಿ ತೂಕ ಕಡಿಮೆ ಇರುತ್ತಾರೆ ಎಂಬ ಕಾರಣಕ್ಕೆ ಏರ್ ಹೋಸ್ಟೆಸ್ನಲ್ಲಿ ಕೇವಲ ಹೆಣ್ಣು ಮಕ್ಕಳನ್ನೇ ಹೆಚ್ಚು ಆಯ್ಕೆ ಮಾಡುತ್ತಾರೆ. ಪ್ರಶ್ನೆ ಮೂರು, ಯಾವ ಪ್ರಕಾರದ ಮಾಂಸವನ್ನು ಹೆಚ್ಚು ತಿನ್ನುವುದರಿಂದ ಬೇಗ ಸಾಯುತ್ತಾರೆ? Options A broiler chicken, B ಹಸಿ ಮೊಟ್ಟೆ, ಸಿ ಹಸಿ ಮೀನು ಮತ್ತು ಡಿ ಮೇಕೆ ಮಾಂಸ. ಸರಿಯಾದ ಉತ್ತರ option A broiler chicken. Broiler ಚಿಕನ್ನನ್ನು ಹೆಚ್ಚು ತಿನ್ನುವುದರಿಂದ ಬೇಗ ಸಾಯುವ ಸಂಭವ ಹೆಚ್ಚಾಗುತ್ತದೆ. ಪ್ರಶ್ನೆ ನಾಲ್ಕು, ಮಕ್ಕಳಿಗೆ ಹಾಲನ್ನು ನೀರು ಬೆರೆಸದೆ ಕುಡಿಸುವುದರಿಂದ ಯಾವ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್ ಎ ಭೇದಿ, ಬಿ ಜ್ವರ, ಸಿ ವಾಂತಿ ಮತ್ತು ಡಿ ಕಫ ಹೆಚ್ಚುವಿಕೆ. ಸರಿಯಾದ ಉತ್ತರ ಆಪ್ಷನ್ ಡಿ ಕಫ ಹೆಚ್ಚಾಗುವಿಕೆ. ಮಕ್ಕಳಿಗೆ ಹಾಲನ್ನು ನೀರು ಬೆರೆಸದೆ ಕುಡಿಸುವುದರಿಂದ ಕಫ ಹೆಚ್ಚಾಗುತ್ತದೆ ಮತ್ತು ಬೇರೆ ಸಮಸ್ಯೆಗೂ ಅದು ಕಾರಣವಾಗಬಹುದು. ಪ್ರಶ್ನೆ ಐದು, ತಂಬಾಕಿನಿಂದ ದೇಶದಲ್ಲಿ ಎಷ್ಟು ಜನರು ಸತ್ತಿದ್ದಾರೆ? ಆಪ್ಷನ್ಸ್ ಎ ಐವತ್ತು ಸಾವಿರ, ಬಿ ಎಂಟು ಲಕ್ಷ, ಸಿ ಎರಡು ಲಕ್ಷ ಮತ್ತು ಡಿ ಮೂರು ಪಾಯಿಂಟ್ ಐದು ಲಕ್ಷ. ಸರಿಯಾದ ಉತ್ತರ ಆಪ್ಷನ್ ಬಿ ಎಂಟು ಲಕ್ಷ. ಅಧ್ಯಯನದ ವರದಿ ಪ್ರಕಾರ ತಂಬಾಕಿನಿಂದ ದೇಶದಲ್ಲಿ ವರ್ಷಕ್ಕೆ ಸುಮಾರು ಎಂಟು ಲಕ್ಷ ಜನರು ಸಾಯುತ್ತಿದ್ದಾರೆ. ಪ್ರಶ್ನೆ ಆರು, ಭಾರತದ ಮೊದಲ ಚಿನ್ನದ ಎ ಟಿ ಎಂ ಯಾವ ರಾಜ್ಯದಲ್ಲಿ ಮಾಡಲಾಯಿತು? Options A Delhi, B Mumbai, C Hyderabad ಮತ್ತು ಡಿ ಕೋಲ್ಕತ್ತಾ.
ಸರಿಯಾದ ಉತ್ತರ ಆಪ್ಷನ್ ಸಿ ಹೈದರಾಬಾದ್. ಮೊದಲ ಚಿನ್ನದ ಎ ಟಿ ಎಂ ಹೈದರಾಬಾದ್ನಲ್ಲಿ ಮಾಡಲಾಗಿದೆ. ಪ್ರಶ್ನೆ ಏಳು. ಮಕ್ಕಳು ಬೇಗ ಮಾತನಾಡಲು ಏನನ್ನು ತಿನ್ನಿಸುತ್ತಾರೆ? ಆಪ್ಷನ್ಸ್ ಎ ಅನ್ನ, ಬಿ ಜೇನುತುಪ್ಪ, ಸಿ ರಾಗಿ ಮತ್ತು ಡಿ ಜೋಳ. ಸರಿಯಾದ ಉತ್ತರ ಆಪ್ಷನ್ ಬಿ ಜೇನುತುಪ್ಪ. ಮಕ್ಕಳು ಬೇಗ ಮಾತನಾಡಲು ಜೇನುತುಪ್ಪ ತಿನ್ನಿಸುವುದರಿಂದ ಉಪಯೋಗವಾಗುತ್ತದೆ. ಪ್ರಶ್ನೆ ಎಂಟು. ಯಾವ ಮರ ಮನೆಯ ಮುಂದೆ ಇದ್ದರೆ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್ ಎ ಹುಣಸೆ ಮರ, ಬಿ ಹೊಂಗೆ ಮರ, ಸಿ ನುಗ್ಗೆಕಾಯಿ ಮರ ಮತ್ತು ಡಿ ಹಲಸಿನ ಮರ. ಸರಿಯಾದ ಉತ್ತರ ಆಪ್ಷನ್ ಸಿ ನುಗ್ಗೆಕಾಯಿ ಮರ. ಮನೆಯ ಮುಂದೆ ನುಗ್ಗೆಕಾಯಿ ಮರ ಇರುವುದರಿಂದ ಮತ್ತು ಬೆಳಗ್ಗಿನ ಜಾವ ಎದ್ದು ನೋಡುವುದರಿಂದ ನಮಗೆ ತೊಂದರೆ ಉಂಟಾಗುತ್ತದೆ ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಪ್ರಶ್ನೆ ಒಂಬತ್ತು. ಯಾವ ಜೀವಿ ಬಾಯಲ್ಲಿ ಹದಿನಾಲ್ಕು ಸಾವಿರ ಹಲ್ಲುಗಳನ್ನು ಹೊಂದಿದೆ? ಆಪ್ಷನ್ಸ್ ಎ ಆಕ್ಟೋಪಸ್, ಬಿ ಮೊಸಳೆ, ಸಿ ಜೇಡ ಮತ್ತು ಡಿ ತಿಮಿಂಗಲ. ಸರಿಯಾದ ಉತ್ತರ ಆಪ್ಷನ್ ಡಿ ತಿಮಿಂಗಲ. ತಿಮಿಂಗಲದ ಬಾಯಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಹಲ್ಲುಗಳು ಹೊಂದಿದೆ ಎಂದು ಹೇಳಲಾಗಿದೆ. ಪ್ರಶ್ನೆ ಹತ್ತು. ಏನು ಕುಡಿಯುವುದರಿಂದ ಮೂತ್ರಪಿಂಡದ ಸಮಸ್ಯೆಗಳಿಗೆ ಕಾರಣವಾಗಬಹುದು? ಆಪ್ಷನ್ಸ್ ಎ ಹಾಲು, ಬಿ ಆಲ್ಕೋಹಾಲ್, ಸಿ ಮೊಸರು ಮತ್ತು ಡಿ ಕೂಲ್ ಡ್ರಿಂಕ್ಸ್. ಸರಿಯಾದ ಉತ್ತರ ಆಪ್ಷನ್ ಬಿ ಆಲ್ಕೋಹಾಲ್. ಆಲ್ಕೋಹಾಲನ್ನು ಅತಿ ಹೆಚ್ಚು ಕುಡಿಯುವುದರಿಂದ ಅವರ ಮೂತ್ರಪಿಂಡದ ಸಮಸ್ಯೆಗಳಿಗೆ ಅದು ಕಾರಣವಾಗಬಹುದು.